ಎಂದು ಮಂಡ್ಯದಲ್ಲಿ ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ ನಿಖಿಲ್ ಕುಮಾರ್. ಜ್ಯೋತಿಷಿಗಳ ಸಲಹೆ ಮೇರೆಗೆ ಇಂದು ನಾಮಪತ್ರವನ್ನ ಸಲ್ಲಿಕೆ ಮಾಡೋರಿದ್ದಾರೆ. ನಾಮಪತ್ರ ಸಲ್ಲಿಕೆ ವೇಳೆ ಜೆಡಿಎಸ್ ವರಿಷ್ಠ HD Deve Gowda, CM Kumaraswamy, Anitha Kumaraswamy ಭಾಗಿಯಾಗ್ತಾರೆ. ಅಂದ್ರೆ ನಿಖಿಲ್ ಅವರ ತಾಯಿ, ತಂದೆ ಮತ್ತು ತಾತ ಭಾಗಿಯಾಗ್ತಾರೆ. 9:45ರ ನಂತರ, ಅಂದ್ರೆ 9:45 ನಂತರ ಚತುರ್ದಶಿ ಮುಗಿದು ಹುಣ್ಣಿಮೆ ಆರಂಭ ಆಗ್ತಾ ಇದೆ. ಮಧ್ಯಾಹ್ನ 3:30ರ ತನಕ ಪುಬ್ಬಾ ನಕ್ಷತ್ರವಿರುವ ಕಾರಣ ಈ ಟೈಮಲ್ಲಿ ಏನು ಇಷ್ಟು 9:45ರಿಂದ 3:30ರ ತನಕ ಟೈಮ್ ಏನಿದೆ, ಇದು ಅಂದುಕೊಂಡ ಕೆಲಸ ನೆರವೇರುವ ಟೈಮ್ ಇದು ಅಂತ ಹೇಳಿ ಜ್ಯೋತಿಷಿಗಳ ಸೂಚನೆಯ ಮೇರೆಗೆ ನಾಮಪತ್ರವನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಮೊದಲ ಸೆಟ್ಟನ್ನ ಇವತ್ತೇ ಸಲ್ಲಿಸ್ತಾರೆ. 25ನೇ ತಾರೀಕಿಗೆ, ಮಾರ್ಚ್ 25ನೇ ತಾರೀಕಿಗೆ ಎರಡನೇ ಸೆಟ್ ನಾಮಪತ್ರವನ್ನ ಸಲ್ಲಿಕೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ನಾಮಪತ್ರ ಸಲ್ಲಿಸಿದ ಬಳಿಕ Mandya ತಾಲೂಕಿನಲ್ಲಿ ಪ್ರಚಾರವನ್ನ ಮಾಡ್ತಾರೆ. ಬಸರಾಳು ಹೋಬಳಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ನಿಖಿಲ್ ಕ್ಯಾಂಪೇನ್ ಅನ್ನ ಮಾಡ್ತಾರೆ. ನಿಖಿಲ್ಗೆ ಸ್ಥಳೀಯ ಶಾಸಕರು, ಮುಖಂಡರು ಸಾಥ್ ನೀಡ್ತಾರೆ ಈ ಟೈಮ್ನಲ್ಲಿ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ದಾಲಿಪಾಳ್ಯ. ರವಿ, ಇವತ್ತು ನಿಖಿಲ್ ನಾಮಪತ್ರ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಇವತ್ತೊಂದು ಸೆಟ್ 25ನೇ ತಾರೀಕು ಮತ್ತೊಂದು ಸೆಟ್ ಅಂತ ಹೇಳಲಾಗ್ತಾ ಇದೆ. ಇವತ್ತು ಶುಭ ದಿನ, 25ನೇ ತಾರೀಕು ಕೂಡ ಶುಭ ದಿನ ಇದೆಯಾ ಹೇಗೆ, ಏನ್ ಡೀಟೇಲ್ ಸಿಗ್ತಾ ಇದೆ? ಒಟ್ಟಾರೆ ಇವತ್ತಿನ ಕಾರ್ಯಕ್ರಮಗಳು ಏನೇನಿದೆ ಜೆಡಿಎಸ್ದು, ನಿಖಿಲ್ದು, ಕುಮಾರಸ್ವಾಮಿ ಅವರದ್ದು ಮಂಡ್ಯದಲ್ಲಿ ಅಂತ?
ಮತ್ತೆ ಸರ್, ಅದೇನು ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬ ಹೇಳಿ ಕೇಳಿ ಏನು ದೇವ್ರನ್ನ ನಂಬ್ಕೊಂಡು ರಾಜಕಾರಣ ಮಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಅವರು ಪ್ರತಿಯೊಂದು ಹೆಜ್ಜೆ ಇಡ್ಬೇಕಾದ್ರೂ ಆ ದೇವರು ಮತ್ತೆ ಜ್ಯೋತಿಷಿಗಳ ಸಲಹೆಯನ್ನೇ ಪಡ್ಕೊಂಡೇ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಕೂಡ ಏನ್ ನಾಮಪತ್ರ ಸಲ್ಲಿಸ್ಲಿಕ್ಕೆ ಅಂತ ಹೇಳಿ ಬರ್ತಾ ಇದ್ದಾರೆ. ಅದು ಮೊದಲನೇ ಹಂತಕ್ಕೆ ಅಂದ್ರೆ ತಾತ್ಕಾಲಿಕವಾಗಿ ಇವತ್ತು ತಮ್ಮ ತಾತ ಅಂದ್ರೆ ದೇವೇಗೌಡರು ಮತ್ತೆ ಮೂವರು ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವ CS Puttaraju ಮತ್ತೆ ಸಾರಿಗೆ ಸಚಿವ DC Thammanna ಮತ್ತೆ ಏನು ಪ್ರವಾಸೋದ್ಯಮ ಸಚಿವ ಸಾರಾ ಮಹೇಶ್, ಈ ಮೂವರು ಸಚಿವರು ಮತ್ತೆ ದೇವೇಗೌಡರು, ನಿಖಿಲ್, 5 ಜನರು ಬಂದು ಇವತ್ತು 11 ಗಂಟೆಯಿಂದ 12 ಗಂಟೆ ಒಳಗಡೆ ನಾಮಪತ್ರವನ್ನ ಸಲ್ಲಿಸ್ತಾರೆ. ಇವತ್ತು ಏನು ಜ್ಯೋತಿಷಿಗಳ ಸಲಹೆ ಮೇರೆಗೆ ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅಂದ್ರೆ 9:45 ಚತುರ್ದಶಿ ಮುಗಿದು ಹುಣ್ಣಿಮೆ ಆರಂಭ ಆಗುತ್ತೆ. ಮಧ್ಯಾಹ್ನ 3:30 ತನಕನೂ ಕೂಡ ಪುಬ್ಬ ನಕ್ಷತ್ರ ಇರ್ತದೆ. ಇಂಥ ಟೈಮ್ ನಲ್ಲಿ ಏನಾದ್ರೂ ಅಂದ್ಕೊಂಡು ನಾವು ಆ ಕೆಲಸಕ್ಕೆ ಕೈ ಹಾಕಿದ್ರೆ ಅದು ನೆರವೇರ್ತದೆ ಅಂತಕ್ಕಂಥ ನಂಬಿಕೆ ಇರೋದ್ರಿಂದ ಇವತ್ತು ಬೆಳಿಗ್ಗೆ 11 ಗಂಟೆಯಿಂದ 12 ಗಂಟೆ ಒಳಗಡೆ ನಾಮಪತ್ರವನ್ನ ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ಇವತ್ತು ಅವರು Mandya ತಾಲೂಕಿನ ಅಂದ್ರೆ Mandya ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರವಾಸವನ್ನ ಮಾಡ್ತಾ ಇದ್ದಾರೆ. Mandya ತಾಲೂಕಿನ ಬಸರಾಳು ಹೋಬಳಿನಲ್ಲಿ ಬರ್ತಕ್ಕಂಥ ಹಲವು ಹಳ್ಳಿಗಳಲ್ಲಿ ಇವತ್ತು ಈಗಾಗಲೇ ಏನು ವೇಳಾಪಟ್ಟಿಯನ್ನ ನಿಗದಿ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಒಂದೊಂದು ಗಂಟೆ ಅಂತರದಲ್ಲಿ ಎಲ್ಲಾ ಹಳ್ಳಿಗಳಿಗೂ ಭೇಟಿ ನೀಡಿ ಅಲ್ಲಿ ರೋಡ್ ಶೋ ನಡೆಸೋದ್ರ ಮೂಲಕ ಪ್ರಚಾರವನ್ನ ಆರಂಭ ಮಾಡ್ತಾ ಇದ್ದಾರೆ. ಜೊತೆಗೆ ಏನು ನಿಖಿಲ್ ಅವರಿಗೆ ಹೋದ್ ಕಡೆ ಎಲ್ಲರೂ ಕೂಡ ಅಲ್ಲಿ ಸ್ಥಳೀಯ ಶಾಸಕರು ಮತ್ತೆ ಜನಪ್ರತಿನಿಧಿಗಳು ಸಾಥ್ ಕೊಡ್ತಾ ಇದ್ದಾರೆ. ಇವತ್ತು ಕೂಡ Mandya ದ ಸ್ಥಳೀಯ ಶಾಸಕ ಎಂ ಶ್ರೀನಿವಾಸ್ ಮತ್ತೆ ಅಲ್ಲಿರ್ತಕ್ಕಂಥ ಸ್ಥಳೀಯ ಜನಪ್ರತಿನಿಧಿಗಳು ನಿಖಿಲ್ ಜೊತೆಯಲ್ಲಿ ಪ್ರವಾಸ ಮಾಡಿ ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ. ಮತ್ತೆ ಸರ್.
Thank you ತಮ್ಮ ಮಾಹಿತಿಗಾಗಿ ರವಿ. ಇದು ನಾವು ನೋಡ್ತಾ ಇದ್ವಿ, ಮಂಡ್ಯದಲ್ಲಿ ನಾಮಪತ್ರವನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ ನಿಖಿಲ್ ಇವತ್ತು. ಅವರಿಗೆ ಅವರ ತಂದೆ ಸಿಎಂ ಕುಮಾರಸ್ವಾಮಿ, ತಾತ ಮಾಜಿ ಪ್ರಧಾನಿ ದೇವೇಗೌಡರು ಜೆಡಿಎಸ್ ವರಿಷ್ಠರು, ಅವರು ಇಬ್ಬರು ಕೂಡ ಸಾಥ್ ನೀಡ್ತಾರೆ. ಸ್ಥಳೀಯ ಜೆಡಿಎಸ್ ಮುಖಂಡರು ಕೂಡ ಸಾಥ್ ನೀಡ್ತಾರೆ. 25ನೇ ತಾರೀಕಿಗೆ ಇಟ್ಕೊಂಡಿದ್ರು ಡೇಟ್ ಇವರು ನಾಮಪತ್ರವನ್ನ ಸಲ್ಲಿಕೆ ಮಾಡೋಕ್ಕೆ. ಆದರೆ ನಿನ್ನೆ ಸುಮಲತಾ ಅವರ ನಾಮಪತ್ರ ಸಲ್ಲಿಕೆ ವೇಳೆ ತುಂಬಾ ಏನು ದೊಡ್ಡ ಪ್ರಮಾಣದಲ್ಲಿ ಸೇರಿದಂಥ ಜನಸಮೂಹವನ್ನು ನೋಡಿ, ಜೊತೆಗೆ ಜ್ಯೋತಿಷಿಗಳ ಸಲಹೆ ಏನಿತ್ತು, ಇವತ್ತು ಉತ್ತಮ ದಿನ, ಈ ಬೆಳಿಗ್ಗೆ 9:45ರಿಂದ ಮಧ್ಯಾಹ್ನ 3:30 ತನಕ ಏನು ಶುಭ ಮುಹೂರ್ತ ಇದೆ, ಪುಬ್ಬ ನಕ್ಷತ್ರ ಅಂತ ಇರುತ್ತೆ, ಈ ಅವಧಿಯಲ್ಲಿ ಅಂದುಕೊಂಡ ಕೆಲಸ ನೆರವೇರುತ್ತೆ ಅನ್ನುವಂಥ ಒಂದು ಜ್ಯೋತಿಷಿಗಳ ಸಲಹೆ ಕಾರಣಕ್ಕಾಗಿ ಬೇಗನೆ ಅವರು ನಾಮಪತ್ರವನ್ನು ನಿಖಿಲ್ ಕುಮಾರ್ ಇವತ್ತು ಸಲ್ಲಿಕೆ ಮಾಡ್ತಾ ಇದ್ದಾರೆ. ಇವತ್ತು ನಾಮಪತ್ರ ಸಲ್ಲಿಕೆ ಮಾಡಿದ ಬಳಿಕ ಅವರು 25ನೇ ತಾರೀಕು ಮತ್ತೊಂದು ಸೆಟ್ ನಾಮಪತ್ರವನ್ನು ಕೂಡ ಸಲ್ಲಿಕೆ ಮಾಡ್ತಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ನಿಖಿಲ್ಗೆ ಶಾಸಕರು, ಸ್ಥಳೀಯ ಮುಖಂಡರು ಈ ಸಂದರ್ಭದಲ್ಲಿ ಸಾಥ್ ನೀಡ್ತಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುವಂಥದ್ದು. ಸಾಕಷ್ಟು ಕುತೂಹಲ ಕೆರಳಿಸಿರುವಂತಹ ಚುನಾವಣಾ ಕಣ, ಮಂಡ್ಯದ ರಣಕಣ, ಮಂಡ್ಯದ ಮಹಾಯುದ್ಧನೇ ಆಗೋಗಿದೆ. ಇಡೀ ದೇಶದಲ್ಲಿ ನಡೀತಾ ಇರುವಂತಹ ಮಹಾಸಂಗ್ರಾಮ ಒಂದು ಕಡೆಯಾದರೆ, ಲೋಕಸಭಾ ಚುನಾವಣೆಯ ಮಹಾಸಂಗ್ರಾಮ ಮಂಡ್ಯದಲ್ಲಿ ಒಂದು ರೀತಿ ಮಹಾಯುದ್ಧನೇ ನಡೆದು ಹೋಗ್ತಾ ಇದೆ. ಮಂಡ್ಯದ ರಾಜಕಾರಣನೇ ಹಾಗೆ, ಅಲ್ಲಿನ ಜನರ ವಿಪರೀತ ರಾಜಕೀಯ ಮತ್ತು ಸಿನಿಮಾ ಪ್ರೀತಿಯಿಂದಾಗಿ ಈಗಿನ ಚುನಾವಣೆ ರಾಜಕೀಯ ಮತ್ತು ಸಿನಿಮಾದ ಒಂದು ರೀತಿ ಮಾಕ್ಟೇಲ್ ಅಂತ ಹೇಳಿದ್ರು ಕೂಡ ತಪ್ಪಿಲ್ಲ. ಯಾಕಂತ ಹೇಳಿದ್ರೆ ಈ ಬಾರಿ ಚುನಾವಣೆಯಲ್ಲಿ ರಾಜಕೀಯನೂ ಇದೆ, ಸಿನಿಮಾನೂ ಇದೆ. ಯಾಕಂದ್ರೆ ಅಂಬರೀಷ್ ಅವರ ಏನು ಪರಂಪರೆಯನ್ನ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ಬಂದಿರುವಂಥದ್ದು ಸುಮಲತಾ ಅವರು. ಅಂಬರೀಷ್ ಅವರು ಕೂಡ ಒಬ್ಬ ದೊಡ್ಡ ನಟನಾಗಿದ್ರು, ನಂತರ ರಾಜಕಾರಣಿ ಆದರು. ಸುಮಲತಾ ಕೂಡ ಒಬ್ಬ ದೊಡ್ಡ ನಟಿ, ನಂತರ ಈಗ ರಾಜಕಾರಣಿ ಆಗ್ತಾ ಇದ್ದಾರೆ. ಅವರಿಗೆ ಸ್ಯಾಂಡಲ್ವುಡ್ನ ಸ್ಟಾರ್ಗಳು ಸಾಥ್ ನೀಡ್ತಿದ್ದಾರೆ ಸುಮಲತಾ ಅವರಿಗೆ. ಮತ್ತೊಂದು ಕಡೆ ನಿಖಿಲ್ ಕೂಡ ಸಿನಿಮಾ ರಂಗದಲ್ಲಿ 2 ಮೂವಿನ ಆಲ್ರೆಡಿ ಮಾಡಿದ್ದಾರೆ. ಅವರ ತಂದೆ ಕೂಡ ರಾಜಕಾರಣಿ ಮತ್ತು ಪ್ರೊಡ್ಯೂಸರ್ ಕೂಡ ಹೌದು. ಹಾಗಾಗಿ ಈ ಬಾರಿ ಚುನಾವಣೆ ಸಿನಿಮಾ ಹಾಗೂ ರಾಜಕಾರಣದ ಒಂದು ರೀತಿ ಮಾಕ್ಟೇಲ್ ಅಂದ್ರೂ ಕೂಡ ತಪ್ಪಾಗಲ್ಲ. ಇನ್ನು ನಾವು ನೋಡ್ತಾ ಇದ್ದೀವಿ, ರೇವಣ್ಣ ಸಲಹೆಯಂತೆ ಶುಭ ಮುಹೂರ್ತದಲ್ಲಿ ನಿಖಿಲ್ ಉಮೇದುವಾರಿಕೆಯನ್ನ ಇವತ್ತು ಸಲ್ಲಿಸ್ತಾ ಇದ್ದಾರೆ. ಮೊಮ್ಮಗನಿಗೆ ಸಾಥ್ ಕೊಡ್ತಿದ್ದಾರೆ HD Deve Gowda, ಮಗನಿಗೆ ಸಾಥ್ ನೀಡ್ತಿದ್ದಾರೆ HD Kumaraswamy. ಇವತ್ತು ಇಲ್ಲೂ ಕೂಡ ಮುಹೂರ್ತ ಫಿಕ್ಸ್ ಮಾಡಿರೋದು ರೇವಣ್ಣ. ಕುಮಾರಸ್ವಾಮಿಯ ಆಸ್ಥಾನದ ಜ್ಯೋತಿಷಿ ರೀತಿ ಇವರಂತರ ರೇವಣ್ಣ ಅವರು. ಇವರೇ ಈಗ ಇಲ್ಲಿ ಎಲ್ಲ ಡೇಟ್ಗಳನ್ನು ಫಿಕ್ಸ್ ಮಾಡುವಂಥದ್ದು, ಬಜೆಟ್ಗೂ ಕೂಡ ಫಿಕ್ಸ್ ಮಾಡಿದ್ದಾರೆ. ಇನ್ನು ನಾಮಪತ್ರಕ್ಕೆ ಮಾಡದೇ ಇರ್ತಾರೆ ಅವರು ಮುಹೂರ್ತ. ರೇವಣ್ಣ ಅವರು ಮುಹೂರ್ತವನ್ನು ಫಿಕ್ಸ್ ಮಾಡಿದ್ದಾರೆ. ರೇವಣ್ಣ ಅವರ ಸಲಹೆಯಂತೆ ಶುಭ ಮುಹೂರ್ತದಲ್ಲಿ ನಿಖಿಲ್ ಅವರ ಉಮೇದುವಾರಿಕೆಯನ್ನ, ಅವರ ನಾಮಿನೇಷನ್ ಅನ್ನ, ಅಭ್ಯರ್ಥಿತನವನ್ನ ಇವತ್ತು ಅಲ್ಲಿ ಫೈಲ್ ಮಾಡಲಾಗುತ್ತೆ. ಮಂಡ್ಯದಲ್ಲಿ ದಳಪತಿಗಳು ಶಕ್ತಿ ಪ್ರದರ್ಶನದ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದಾರೆ. ನಿನ್ನೆ ಸುಮಲತಾ, ಇವತ್ತು ನಿಖಿಲ್ ಕುಮಾರಸ್ವಾಮಿ ನಾಮಪತ್ರ ಸಲ್ಲಿಕೆ. ಆ ಮೂಲಕ ಮಂಡ್ಯದ ಮಹಾಯುದ್ಧಕ್ಕೆ ಶಂಖನಾದವನ್ನ ಅಧಿಕೃತವಾಗಿ ಮಾಡಿದ ಹಾಗಾಗತ್ತೆ. ಯಾಕಂದ್ರೆ ನಿನ್ನೆ ಒಬ್ಬ ಅಭ್ಯರ್ಥಿ ಕಣಕ್ಕಿಳಿದಾಯಿತು, ಇವತ್ತು ಅವರ ಎದುರಾಳಿ ಕಣಕ್ಕಿಳಿತಾ ಇದ್ದಾರೆ. ಯುದ್ಧ ಶುರುನೇ ಇವತ್ತಿಂದ ಮಂಡ್ಯದಲ್ಲಿ. ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಸುನಿಲ್ ಈಗ ಲೈವ್ ಇದ್ದಾರೆ. ಸುನಿಲ್, ಮಂಡ್ಯದ ಮಹಾಯುದ್ಧಕ್ಕೆ ಮುಹೂರ್ತ ಫಿಕ್ಸ್ ಆಗಿ ಹೋಗಿದೆ, ಶಂಖನಾದ ಕೂಡ ಆಗಿ ಹೋಗಿದೆ. ನಿನ್ನೆ ಒಬ್ಬ ಅಭ್ಯರ್ಥಿ ಕಣಕ್ಕಿಳಿದಾಯ್ತು, ಇವತ್ತು ಅವರ ಎದುರಾಳಿ ಕಣಕ್ಕಿಳಿಸಿದ್ದಾರೆ. ಮಂಡ್ಯದ ಮಹಾಯುದ್ಧ ಅಧಿಕೃತವಾಗಿ ಶುರು ಇವತ್ತಿನಿಂದ. ಹಾಗಾದ್ರೆ
ಖಂಡಿತ ಮರಿ, ಈಗಾಗಲೇ ಏನು ಸುಮಲತಾ ಅಂಬರೀಶ್ ಅವರು ನಿನ್ನೆ ಒಂದು ರೀತಿ ನಾಮಪತ್ರ ಸಲ್ಲಿಸಿದ್ರು. ನಾಮಪತ್ರ ಸಲ್ಲಿಸುವಂತ ಸಂದರ್ಭದಲ್ಲಿ ಸಾಕಷ್ಟು ಸುಮಾರು 15,000 ಹೆಚ್ಚು ಜನರು ಈಗಾಗಲೇ ಅಭಿಮಾನಿಗಳು ಕೂಡ ಭಾಗಿಯಾಗಿ ನಾಮಪತ್ರ ಸಲ್ಲಿಸುವ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು ಮತ್ತೆ ರೋಡ್ ಶೋಲ್ಲೂ ಭಾಗಿಯಾಗಿದೆ. ಅದರ ಬೆನ್ನಲ್ಲೇ ಇದೇ 25ರಂದು ನಿಖಿಲ್ ಕುಮಾರಸ್ವಾಮಿ ನಾಮಪತ್ರ ಸಲ್ಲಿಸಲಿಕ್ಕೆ ಎಲ್ಲಾ ರೀತಿಯಾದ ಸಿದ್ಧತೆಗಳು ಕೂಡ ಆಗಿತ್ತು. ಆ ಹಿನ್ನೆಲೆಯಲ್ಲಿ ದಿಢೀರ್ ಅಂತೇಳಿ ಈಗಾಗಲೇ ಏನು ಇವತ್ತು ಸುಮಾರು 12 ಗಂಟೆ ಸುಮಾರಿಗೆ ಈಗಾಗಲೇ ನಾಮಪತ್ರ ಸಲ್ಲಿಸ್ತಾರೆ ನಿಖಿಲ್ ಕುಮಾರಸ್ವಾಮಿ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಅದರಂತೆ ಈಗಾಗಲೇ ಎಲ್ಲಾ ರೀತಿಯಾದ ತಯಾರಿಗಳನ್ನ ಈಗಾಗಲೇ ಜೆಡಿಎಸ್ನ ಕೆಲ ಕಾರ್ಯಕರ್ತರು ಇಲ್ಲಿ ಮಾಡ್ಕೊಂಡಿದ್ದಾರೆ, ಮಂಡ್ಯದಲ್ಲಿ ಮಾಡ್ಕೊಂಡಿರುವಂತದ್ದು. ಈ ಮೊದಲ ಸೆಟ್ನ ಒಂದು ನಾಮಪತ್ರ ಏನಿದೆ ಅದನ್ನ ಇವತ್ತು 12 ಗಂಟೆ ಸುಮಾರಿಗೆ ಸಲ್ಲಿಸ್ತಾರೆ. ಯಾಕೆಂದ್ರೆ ಇವತ್ತು ಒಳ್ಳೆಯ ದಿನ ಅನ್ನೋ ವಿಚಾರವಾಗಿ ಒಂದು ಕಡೆ ನಾಮಪತ್ರ ನಿಖಿಲ್ ಕುಮಾರಸ್ವಾಮಿ ಇವತ್ತು ಸಲ್ಲಿಸಿದ್ರೆ ಸಾಂಕೇತಿಕವಾಗಿ, ಮತ್ತೆ 25ನೇ ತಾರೀಕು ಮತ್ತೆ ಒಂದು ದೊಡ್ಡ ಸಮಾವೇಶದೊಂದಿಗೆ ಇನ್ನು ಎರಡನೇ ಸೆಟ್ನ ಒಂದು ನಾಮಪತ್ರ ಕೂಡ ಸಲ್ಲಿಸ್ತಾರೆ. ಅವತ್ತು ದೊಡ್ಡ ಮಟ್ಟದಲ್ಲಿ ಈಗಾಗಲೇ ಕಾರ್ಯಕರ್ತರ ಸೇರಿಸಲಿಕ್ಕೆ ಎಲ್ಲಾ ರೀತಿಯಾದ ಸಿದ್ಧತೆಗಳನ್ನ ಈಗಾಗಲೇ ಜೆಡಿಎಸ್ನ ಪ್ರಮುಖ ನಾಯಕರು ಮಾಡ್ಕೊಳ್ಳಲಾಗಿದೆ, ಕುಮಾರಸ್ವಾಮಿ ಕೂಡ ಮಾಡ್ಕೊಳ್ಳಲಾಗಿದೆ. ಎಲ್ಲೋ ಒಂದ್ ಕಡೆ ಇವತ್ತಿನ ಒಂದು ಮುಖ್ಯವಾಗಿ ಅಂದ್ರೆ ಇವತ್ತು ಯಾಕೆಂದ್ರೆ ವಿಶೇಷವಾದ ದಿನ, ಒಳ್ಳೆಯ ದಿನ, ಇವತ್ತು ನಾಮಪತ್ರವನ್ನು ನಿಖಿಲ್ ಕುಮಾರಸ್ವಾಮಿ ಸಲ್ಲಿಸಿದ್ರೆ ಗೆಲುವು ಖಚಿತ. ಯಾಕಂದ್ರೆ ಸುಮಲತಾನ ಈಗಾಗಲೇ ಎದುರಿಸಲಿಕ್ಕೆ ಸಾಕಷ್ಟು ಎಲ್ಲಾ ರೀತಿಯಾದ ತಯಾರಿಗಳನ್ನ ಈಗಾಗಲೇ ಕುಮಾರಸ್ವಾಮಿ ಆಗ್ಬೋದು, ಈ ಭಾಗದ ಶಾಸಕರು ಜೆಡಿಎಸ್ನ ಶಾಸಕರು ಮಾಡ್ಕೊಂತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಎಲ್ಲೊಂದ್ ಕಡೆ ನಿಖಿಲ್ ಕುಮಾರಸ್ವಾಮಿಗೆ ಯಾವುದೇ ರೀತಿಯಾಗಿ ಹಿನ್ನಡೆ ಆಗಬಾರ್ದು ಅನ್ನೋ ವಿಚಾರವಾಗಿ ಒಂದ್ ಕಡೆ ಜೆಡಿಎಸ್ನ ಶಕ್ತಿ ಒಂದ್ ಕಡೆ ಇರಬೇಕು, ಮತ್ತೆ ದೈವದ ಕೂಡ ಶಕ್ತಿ ಕೂಡ ಹೆಚ್ಚಾಗಿರುತ್ತೆ ಅನ್ನೋ ವಿಚಾರವಾಗಿ ಜ್ಯೋತಿಷಿಗಳ ಒಂದು ಸೂಚನೆ ಮೇರೆಗೆ ಇವತ್ತು ನಾಮಪತ್ರವನ್ನ ಮೊದಲ ಸೆಟ್ನ ಒಂದು ನಾಮಪತ್ರನ ಸಲ್ಲಿಸ್ತಾ ಇದ್ದಾರೆ. ಸುಮಾರು 12 ಗಂಟೆಗೆ ಈಗಾಗಲೇ ನಾಮಪತ್ರ ಸಲ್ಲಿಸಲಿಕ್ಕೆ ಎಲ್ಲಾ ರೀತಿಯಾದ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಅದರ ಜೊತೆಗೆ ಮುಖ್ಯವಾಗಿ ನಿನ್ನೆ ಏನು ಸುಮಲತಾ ಅಂಬರೀಶ್ ಅವರು ನಾಮಪತ್ರ ಸಲ್ಲಿಸಿದ್ರು, ಅದು ಆ ಒಂದು ಸಂದರ್ಭದಲ್ಲಿ ದೊಡ್ಡ ಮಟ್ಟಿಗೆ ರೆಸ್ಪಾನ್ಸ್ ಕೂಡ ಹೆಚ್ಚಾಗಿ ಬಂದಿತ್ತು. ಆ ಬೆನ್ನಲ್ಲಿ ಅವರಿಗೂ ಒಂದು ರೀತಿಯಾಗಿ ಸಂದೇಶ ರವಾನೆ ಮಾಡಬೇಕಾಗಿತ್ತು ಜೆಡಿಎಸ್ ನಿಂದ. ಯಾಕಂದ್ರೆ ನಾವಿವತ್ತು ನಾಮಪತ್ರ ಸಲ್ಲಿಸ್ತಾರೆ ಸಾಂಕೇತಿಕವಾಗಿ, ಇವತ್ತು ನಾಮಪತ್ರ ಸಲ್ಲಿಸಲಿಕ್ಕೆ ಎಷ್ಟು ಮಟ್ಟದಲ್ಲಿ ಜನ ಸೇರ್ತಾರೆ ಅನ್ನೋದು ಮುಖ್ಯವಲ್ಲ. ಮತ್ತೆ 25ನೇ ತಾರೀಕಾಗಿ ಏನೋ ಅಧಿಕೃತವಾಗಿ ನಾಮಪತ್ರ ಎರಡನೇ ಸೆಟ್ನ ನಾಮಪತ್ರ ಸಲ್ಲಿಸ್ತಾರೆ, ಅವತ್ತು ದೊಡ್ಡ ಮಟ್ಟದಲ್ಲಿ ಜನಗಳಿಗಾಗಲೇ ನಮ್ಮ ಬೆಂಬಲ ಇದೆ ಮಂಡ್ಯದಲ್ಲಿ. ಯಾಕೆಂದ್ರೆ ಜೆಡಿಎಸ್ನ ಭದ್ರಕೋಟೆ ಅಂತಲೇ ಈಗಾಗಲೇ ಇಲ್ಲಿ ಬಿಂಬಿತವಾಗಿರುವಂತದ್ದು. ಆ ಹಿನ್ನೆಲೆಯಲ್ಲಿ ಆ ಒಂದು ಭದ್ರಕೋಟೆಯಲ್ಲಿ ತಮ್ಮ ಮಗ ನಿಖಿಲ್ ಕುಮಾರಸ್ವಾಮಿಯನ್ನ ಗೆಲ್ಲಿಸಲೇಬೇಕು ಅಂತ ಹೇಳಿ ಎಲ್ಲಾ ರೀತಿಯಾದ ಮಾಸ್ಟರ್ ಪ್ಲಾನ್ಗಳನ್ನ ಈಗಾಗಲೇ ಕುಮಾರಸ್ವಾಮಿ ಅವರು ಕೂಡ ಮಾಡ್ಕೊಂಡಿರುವಂತಹ ಆ ಹಿನ್ನೆಲೆಯಲ್ಲಿ ಇವತ್ತು ಸಾಂಕೇತಿಕವಾಗಿ ಒಂದು ರೀತಿ ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ಕುಮಾರಸ್ವಾಮಿ ಆಗ್ಬೋದು, ಇಲ್ಲಿನ ಜೆಡಿಎಸ್ನ ಪ್ರಮುಖ ನಾಯಕರಾಗ್ಬೋದು, ಮತ್ತೆ ಅನಿತಾ ಕುಮಾರಸ್ವಾಮಿ, ದೇವೇಗೌಡರು ಕೂಡ ಬರ್ತಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಸುಮಾರು 10 ಗಂಟೆ ಸುಮಾರಿಗೆ ನಿಖಿಲ್ ಕುಮಾರಸ್ವಾಮಿ ಅವರು ಮಂಡ್ಯಕ್ಕೆ ಬರ್ತಾರೆ. ಬಂದಾದ ನಂತರದಲ್ಲಿ ಇಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗ್ತಾರೆ. ಅದಾದ ನಂತರದಲ್ಲಿ 11:30ರಿಂದ 12 ಗಂಟೆ ಸುಮಾರಿಗೆ ನಾಮಪತ್ರ ಸಲ್ಲಿಸಲಿಕ್ಕೆ ಈಗಾಗಲೇ ಎಲ್ಲಾ ರೀತಿಯ ಮುಹೂರ್ತ ಫಿಕ್ಸ್ ಆಗಿರುವಂತದ್ದು. ಅದರಲ್ಲಿ ಮುಖ್ಯವಾಗಿ ಈಗಾಗಲೇ ನಿನ್ನೆ ಬಂದಂತ ಜನಸಾಗರ ಏನಿತ್ತು ಸುಮಲತಾ ಅವರಿಗೆ ಹರಿದು ಬಂದಿತ್ತು. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯಾದ ತಯಾರಿಗಳನ್ನ ನಡೆಸಿಕೊಂಡಿರುವಂತಹ ಕುಮಾರಸ್ವಾಮಿ ಅವರು ನಿನ್ನೆ ಬಂದಂತ ಏನು ಅನುಕಂಪದ ಅಲೆಯಲ್ಲಿ ಬಂದಿರುವಂತಹ ಏನು ಬೆಂಬಲಿಗರ ಸುಮಲತೆಗೆ ಆ ಒಂದು ಅನುಕಂಪದ ಅಲೆಯನ್ನ ಓಟಾಗಿ ಕನ್ವರ್ಟ್ ಮಾಡಬಾರದು ಅನ್ನೋ ವಿಚಾರವಾಗಿ ಮಾಸ್ಟರ್ ಪ್ಲಾನ್ಗಳನ್ನ ಮಾಡ್ತಾ ಇರುವಂತದ್ದು. ಅದ್ರ ಮುಖ್ಯವಾಗಿ ಇಲ್ಲಿ ಬೂತ್ ಮಟ್ಟದಲ್ಲಿ ಎಲ್ಲಾ ರೀತಿಯಾದ ತಯಾರಿಗಳು ನಡೆಸ್ತಾ ಇರುವಂತಹ ಸಿಎಂ ಕುಮಾರಸ್ವಾಮಿ ಅವರು ಮಗನ ಒಂದು ಗೆಲುವಿಗಾಗಿ ಎಲ್ಲಾ ರೀತಿಯಾದ ತಯಾರಿಗಳ ಕೂಡ ಮಾಡ್ಕೊಂಡಿರುವಂತದ್ದು. ಅಮರ್.
Thank you Sunil.